ನಮಸ್ಕಾರ. ಶನಿ ಕಾಟಕ್ಕೆ ಮುಕ್ತಿ ಹೊಂದಲು ಶಾಶ್ವತ ಪರಿಹಾರ, ಶನಿಕಾಟದಿಂದ ಮುಕ್ತಿ ಹೊಂದಲು ಶಾಶ್ವತ ಪರಿಹಾರ ವಿಡಿಯೋ ಸಂಪೂರ್ಣವಾಗಿ ನೋಡಿದರೆ ಮಾತ್ರ ಗೊತ್ತಾಗುತ್ತೆ. ನೋಡ್ರಿ, ಯಾರಿಗೆ ಅರ್ಧಾಷ್ಟಮ ಶನಿ, ಪಂಚಮ ಶನಿ, ಅಷ್ಟಮ ಶನಿ, ಸಾಡೆ ಸಾತು ಏಳೂವರೆ ವರ್ಷ ಶನಿ ನಡೆಯೋ ಸಂದರ್ಭದಲ್ಲಿ ವಿಪರೀತ ಮನುಷ್ಯನ ಬಾಧಿಸುತ್ತೆ. ಅದರಲ್ಲೂ ಈ ಲಗ್ನದಿಂದ ಜಾತಕದಲ್ಲಿ ಶನಿ ಗ್ರಹ ಎಂಟನೇ ಮನೆ ಅಥವಾ ಹನ್ನೆರಡನೇ ಮನೆಯಲ್ಲಿ ಶನಿಗ್ರಹ ಕೂತ್ಕೊಂಡು ಇದರದು ದಶಾಭುಕ್ತಿ ನಿಮಗೆ ನಡೀತಾ ಇದ್ದಾಗ, ಎಸ್ಪೆಷಲಿ ಇಂಥ ಸಂದರ್ಭದಲ್ಲಿ ಗೋಚಾರದಲ್ಲಿ ಸಾಡೆ ಸಾತ್ ಏಳೂವರೆ ವರ್ಷ ಶನಿ ಕಾಟ ನಡೆದು ಬಿಟ್ಟರೆ ನರಕ ಯಾತನೆ ಅನುಭವಿಸ್ಬೇಕಾಗುತ್ತೆ. ವಿಲೆ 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 ಒದ್ದಾಡ ಅಂತ ಪರಿಸ್ಥಿತಿಗಳು ಬರುತ್ತೆ. ದುಡ್ಡಿನ ವಿಚಾರದಲ್ಲಿ, ಆಸ್ತಿ ವಿಚಾರದಲ್ಲಿ, ಗಂಡ ಹೆಂಡತಿ ನಡುವೆ ಜಗಳ, ಕೋರ್ಟು ಕಚೇರಿ, ಪೊಲೀಸ್ ಸ್ಟೇಷನ್, ಡೈವರ್ಸ್ ವ್ಯಾಜ್ಯಗಳು, ಅನಾರೋಗ್ಯದ ಸಮಸ್ಯೆ, ಆಕ್ಸಿಡೆಂಟ್ಸುಗಳು, ಅಪಘಾತಗಳು, ಕುಟುಂಬ ಕಲಹ, ಕೌಟುಂಬಿಕ ಕಲಹ, ಮನಸ್ಸಿಗೆ ನೆಮ್ಮದಿನೇ ಇರಲ್ಲ. ಉದ್ಯೋಗದ ವಿಚಾರದಲ್ಲಿ, ವ್ಯಾಪಾರದ ವಿಚಾರದಲ್ಲಿ ಬೀದಿಗೆ ಬಂದು ನಿಂತ್ಕೊಳ್ಳೋ ಪರಿಸ್ಥಿತಿಗಳು ಉಲ್ಬಣ ಆಗುವ ಲಕ್ಷಣಗಳಿರುತ್ತೆ. ಎಚ್ಚರ. ಇನ್ನು ಮನುಷ್ಯ ಸುಳ್ಳು ಹೇಳೋದು, ಮೋಸ ಮಾಡೋದು, ಅನ್ಯಾಯ ಮಾಡೋದು ಈ ಕಲಿಯುಗದಲ್ಲಿ ಸರ್ವೇ ಸಾಮಾನ್ಯ. ಯಾಕೆಂದರೆ ಇವನ್ನೆಲ್ಲ ಮಾಡಿದಾಗ ಈ ಅರ್ಧಾಷ್ಟಮ, ಪಂಚಮ, ಅಷ್ಟಮ, ಸಾಡೆ ಸಾತ್ ಏಳೂವರೆ ವರ್ಷದ ಸಮಯದಲ್ಲಿ ಶನಿ ಸರಿಯಾಗಿ ಏಟು ಕೊಡ್ತಾನೆ, ಸರಿಯಾಗಿ ಏಟು ಕೊಡ್ತಾನೆ. ಅದಕ್ಕೆ ನೀವು ಅನುಕೂಲ ಇದ್ದವರು ಅಮಾವಾಸ್ಯೆ ಶನಿವಾರ ಬಂದಾಗ ಶನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಎಳ್ಳು ಬತ್ತಿ ಹಚ್ಚಿಬಿಟ್ಟು ಶನೇಶ್ವರ ಸ್ವಾಮಿಗೆ ಎಳ್ಳೆಣ್ಣೆಯಿಂದ ತೈಲಾಭಿಷೇಕ ಮಾಡಿಸಿ. ಅಭಿಷೇಕ ಮಾಡುವ ಸಂದರ್ಭದಲ್ಲಿ ಈ ಮಂತ್ರಗಳು ಓಂ ಶಂ ಶನೇಶ್ವರಾಯ ನಮಃ, ಓಂ ಶ್ರೀ ಶನೇಶ್ವರಾಯ ಸ್ವಾಹ ಅಂತ ಈ ಮಂತ್ರ ಅನ್ಲಿಮಿಟೆಡ್ ಪಠಣೆ ಮಾಡಿ. ಅಲ್ಲಿ ಶನೇಶ್ವರ ಸ್ವಾಮಿಗೆ ಡಿಮ್ಯಾಂಡ್ ಮಾಡಿ ಕೇಳಿ, ಇನ್ನು ಜೀವನದಲ್ಲಿ ಸುಳ್ಳು ಹೇಳಲ್ಲ, ಮೋಸ ಮಾಡಲ್ಲ, ಅನ್ಯಾಯ ಮಾಡಲ್ಲ, ನನ್ನನ್ನು ಕಾಪಾಡಪ್ಪ, ಈ ಮುಂದೆ ಈ ಈ ರೀತಿ ತಪ್ಪುಗಳು ಘಟನೆಗಳು ಆಗದಿಲ್ದಂಗೆ ನಾನು ಬದುಕ್ತೀನಿ, ಮುಂದೆ ಅದೇ ಥರ ನಾನೇನ ಸುಳ್ಳು, ಮೋಸ, ಅನ್ಯಾಯ ಇನ್ನೊಂದು ಮತ್ತೊಂದು ಮಾಡಿದರೆ ಘನಘೋರವಾದ ಶಿಕ್ಷೆ ಕೊಡು, ನಾನು ಅನುಭವಿಸೋಕೆ ರೆಡಿ ಇದ್ದೀನಿ ಅಂತಂದ್ಬಿಟ್ಟು ಡಿಮ್ಯಾಂಡ್ ಮಾಡಿ ಕೇಳಿ. ನಾನು ಈ ರೀತಿ ಮಾಡಲ್ಲ, ನನ್ನನ್ನು ಉದ್ಧಾರ ಮಾಡು, ಏಳ್ಗೆ ಅಭಿವೃದ್ಧಿ ಮಾಡು ಅಂತ ಅದನ್ನು ಕೇಳ್ಕೊಳ್ಳಿ ಭಗವಂತನಿಗೆ. ಯಾಕೆಂದರೆ ಶನಿ ಕೊಟ್ಟರೆ ಟಾಪ್ ಲೆವೆಲ್ಗೆ ಹೋಗ್ತೀರಾ, ಬಿದ್ದರೆ ಕೆಳಗಡೆ ಬೀಳ್ತೀರಾ. ಎರಡೂ ನಿಮ್ಮ ಕೈನಲ್ಲೇ ಇದೆ. ಡಿಮ್ಯಾಂಡ್ ಮಾಡಿ ಕೇಳಬೇಕು. ನಂತರ ಆ ಅಭಿಷೇಕ ಮಾಡಿರೋ ಎಳ್ಳೆಣ್ಣೆನ ಮನೆಗೆ ತಗೊಂಡೋಗಿ ಪ್ರತಿ ಶನಿವಾರ ಶನಿವಾರ ನೆತ್ತಿಗೆ, ತಲೆಗೆ, ಬ್ರಹ್ಮಸ್ಥಾನದಲ್ಲಿ ಹಚ್ಕೊಂಡು ಅರ್ಧ ಗಂಟೆ ಬಿಟ್ಟು ತಲೆಗೆ ಸ್ನಾನ ಮಾಡಿ ನೋಡಿ. ಯಾರದೇ ಜಾತಕದಲ್ಲಿ ಶನಿ ಲಗ್ನದಿಂದ ಹನ್ನೊಂದನೇ ಮನೆ, ಅದು ಸ್ವಕ್ಷೇತ್ರ ಮಕರ ರಾಶಿ ಅಥವಾ ಕುಂಭರಾಶಿ ಅಥವಾ ತುಲಾ ರಾಶಿಯಲ್ಲೇನ ಹನ್ನೊಂದನೇ ಮನೆಯಲ್ಲಿದ್ದು ಅದರದ್ದು ದಶಾಭುಕ್ತಿ ನಡೆದರೆ, ಎಸ್ಪೆಷಲಿ ಗೋಚಾರದಲ್ಲಿ ಶನಿ ಬಂದರೂ ಉನ್ನತ ಮಟ್ಟಕ್ಕೆ ಹೋಗ್ತೀರಾ. ಉದ್ಯೋಗದ ವಿಚಾರದಲ್ಲಿ, ವ್ಯಾಪಾರದ ವಿಚಾರದಲ್ಲಿ, ಹಣಕಾಸಿನ ವಿಚಾರದಲ್ಲಿ, ದುಡ್ಡಿನ ವಿಚಾರದಲ್ಲಿ, ಆಸ್ತಿ ವಿಚಾರದಲ್ಲಿ, ಸೈಟು ಮನೆಗಳೆಲ್ಲ ತಗಂತೀರಾ. ಇಂಥ ಟೈಮಲ್ಲೇ ಉದ್ಯೋಗಗಳು ಸಿಕ್ಕಿದೆ, ವ್ಯಾಪಾರಗಳು ಬಿಸ್ನೆಸ್ ಮಾಡಿ ಕ್ಲಿಕ್ ಆಗಿದ್ದಾರೆ, ರಾಜಕೀಯದಲ್ಲಿ ನಿಂತು ಗೆದ್ದಿದ್ದಾರೆ, ಫಿಲಿಮ್ ಲ್ಯಾಂಡಲ್ಲಿ ಫುಲ್ ಶೈನ್ ಆಗಿದ್ದಾರೆ. ನೋಡ್ರಿ, ನಮ್ಮ ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರೇ ಶನಿಕಾಟ ನಡೆಯೋ ಸಂದರ್ಭದಲ್ಲಿ ಪ್ರಧಾನಮಂತ್ರಿ ಆಗಿದ್ದರು. ಅಷ್ಟು ತಾಕತ್ತಿದೆ, ನಿಮ್ಮಲ್ಲೇ ಇರುತ್ತೆ. ಸ್ವಯಂಕೃತ ಅಪರಾಧಗಳು ಮಾಡ್ಕೊಳಕ್ಕೆ ಹೋಗ್ಬಿಡಿ, ಅರ್ಥ ಆಯ್ತಾ? ಪ್ರತಿಯೊಬ್ಬ ಮನುಷ್ಯ ಕಲಿಯುಗದಲ್ಲಿ ಸುಳ್ಳು, ಮೋಸ, ವಂಚನೆ ಮಾಡೋದು ನಿಜ. ಅದು ಅನಿವಾರ್ಯನೋ, ಬೇಕಂತ ಮಾಡ್ತಾರೋ, ಆ ಟೈಮಿಂಗ್ ಮಾಡ್ತಾರೋ ಗೊತ್ತಿಲ್ಲ. ಆಸೆ ದುರಾಸೆ, ಕಂಡಿದ್ದೆಲ್ಲ ಬೇಕು, ಕೇಳಿದ್ದೆಲ್ಲ ಬೇಕು, ನೋಡಿದ್ದೆಲ್ಲ ಬೇಕು. ಅದೇ ಥರ ಕಷ್ಟಗಳು ಕೊಟ್ಟಾಗ ಮನುಷ್ಯ ಅನುಭವಿಸೋಕ್ಕೂ ರೆಡಿ ಇರಬೇಕು. ಇವನ್ನೆಲ್ಲ ಬರಬಾರ್ದು ಜೀವನದಲ್ಲಿ ಅಂತಂದರೆ ಶನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಅಮಾವಾಸ್ಯೆ ಶನಿವಾರ ದಿನ ಹೋಗಿ ಡಿಮ್ಯಾಂಡ್ ಮಾಡಿ ಕೇಳಬೇಕು, ಡಿಮ್ಯಾಂಡ್ ಮಾಡಬೇಕು. ನಿಮ್ದೇನಿದೆ ಕುತ್ಕೊಂಡು ಡಿಮ್ಯಾಂಡ್ ಮಾಡಿ ಕೇಳಿ, ಒಳ್ಳೇದು ಮಾಡಪ್ಪ, ಏಳಿಗೆ ಅಭಿವೃದ್ಧಿ ಮಾಡಪ್ಪ ನನ್ನನ್ನು, ಇನ್ನೊಂದು ಸರಿ ಈ ತಪ್ಪುಗಳು ಎಲ್ಲ ಮಾಡಲ್ಲ, ಮಾಡಿದರೆ ಇದಕ್ಕಿಂತ ಘನಘೋರವಾದ ಶಿಕ್ಷೆ ಕೊಡು ನನಗೆ ಅಂತ ಡಿಮ್ಯಾಂಡ್ ಮಾಡಿ ಕೇಳಿ. ಭಗವಂತ ಖಂಡಿತವಾಗ್ಲೂ ಒಳ್ಳೇದು ಮಾಡೇ ಮಾಡ್ತಾನೆ. ಶನಿ ಕೊಟ್ಟರೆ ವರ, ಇಟ್ಟರೆ ಶಾಪ. ಎಚ್ಚರ. ನಮಸ್ಕಾರ.